ದೇಶದಲ್ಲಿ ಈ ಬಾರಿ ಬಿಜೆಪಿ ನೇತೃತ್ವದ ಎನ್‌ಡಿಎ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬರಲಿದ್ದು, ಇದಕ್ಕೆ ಸಮೀಕ್ಷೆಯ ಅಗತ್ಯವೇ ಇಲ್ಲ. ಆದರೂ ಸಮೀಕ್ಷೆಯ ವರದಿಗಳು ಬಿಜೆಪಿಗೆ ಹೆಚ್ಚಿನ ಸ್ಥಾನ ಬರೋದನ್ನ ಖಚಿತಪಡಿಸಿವೆ ಎಂದು shivamogga ಲೋಕಸಭಾ ಕ್ಷೇತ್ರದ ಬಂಡಾಯ ಅಭ್ಯರ್ಥಿ KS. Eshwarappa ಹೇಳಿದರು. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಮೋದಿ ನೇತೃತ್ವದ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಲಿದೆ. ಸಮೀಕ್ಷೆಯನ್ನ ನಂಬೋದಿಲ್ಲ ಅಂತ ಕಾಂಗ್ರೆಸ್ ಮುಖಂಡರು ಹೇಳಿದ್ದಾರೆ. ಅವ್ರು ಹಾಗೆ ಹೇಳಲೇಬೇಕು. ನಾಳೆ ಫಲಿತಾಂಶ ಬಂದ ನಂತರ ಇವಿಎಂ ಸರಿ ಇಲ್ಲ ಅಂತ ಹೇಳ್ತಾರೆ ಎಂದು KS. Eshwarappa ಹೇಳಿದರು.
ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ಆಗಬೇಕು ಅನ್ನೋಂಥ ಉದ್ದೇಶ ಇಡೀ ದೇಶದ 140 ಕೋಟಿ ಜನರದ್ದು ಅಪೇಕ್ಷೆ ಇದೆ. ಚುನಾವಣೆ ಒಂದು ನಿಮಿತ್ತ ಮಾತ್ರ. ಜನರ ಹೃದಯವನ್ನ, ಮತದಾರರ ಹೃದಯವನ್ನ ಗೆದ್ದಿರಂತ ಒಬ್ಬ ರಾಷ್ಟ್ರಭಕ್ತ. ಹಾಗಾಗಿ ಅವರು
ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವ ಅನುಮಾನನೂ ಕೂಡ ಇಲ್ಲ. ಸಮೀಕ್ಷೆಗಳು ಅದಕ್ಕೆ ಒಂದು ರೀತಿಯ ಇಂಬು ಕೊಟ್ಟಿದೆ. ಸಮೀಕ್ಷೆಗಳು ಏನು ಜನರ ಮನಸ್ಸಿನ ಭಾವನೆ ಇದೆ ಅದು ಸಮೀಕ್ಷೆ ರೂಪದಲ್ಲಿ ಹೊರಗೆ ಬಂದಿದೆ. 100ಕ್ಕೆ 100 ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ.
ಸಮೀಕ್ಷೆ ಎಲ್ಲ ಸುಳ್ಳು, ನಾವು ಯಾವ್ದು
ತನಕ ಅವ್ರು ಹೇಳಲೇಬೇಕು. ಕಾಂಗ್ರೆಸ್ನವರು, ಇಂಡಿಯಾ ಒಕ್ಕೂಟದವರು ಸಮೀಕ್ಷೆ ನಂಬಲ್ಲ, ನಾಳೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಏನಂತ ಮಾತನ್ನು ಅವ್ರು ಹೇಳಲೇಬೇಕು. ಯಾಕೆಂತಂದರೆ ಈಗ ನಾಳೆ ತನಕನೂ ಕೂಡ ಇವರು ಈ ಮಾತು ಹೇಳ್ಬೋದು. ನಾಳೆ ಮಧ್ಯಾಹ್ನ ಮೇಲೆ ಏನು ಹೇಳ್ತಾರೆ, EVM ಮಿಷನ್ನಲ್ಲಿ ವ್ಯತ್ಯಾಸಗಳಿದೆ, ಹಂಗಾಗಿ ಆಕಸ್ಮಿಕವಾಗಿ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ, EVM ಮಿಷನ್ನೇ ಕೆಟ್ಟೋಗಿದೆ ಅಂತ ನಾಳೆ ಮಧ್ಯಾಹ್ನ ನಂತರ ಅವ್ರೇನು ಹೇಳ್ತಾರೆ ಅನ್ನೋದು ನಾನು ಈಗಲೇ ಹೇಳ್ತೀನಿ. ದೇಶದ ಹೃದಯವನ್ನು ಗೆದ್ದಿರಂಥ ಪ್ರಧಾನಮಂತ್ರಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ.
10 ಕೋಟಿ ಜನರದ್ದು ಅಪೇಕ್ಷೆ. ಚುನಾವಣೆ ಜನರ ಹೃದಯವನ್ನ, ಮತದಾರರ ಹೃದಯವನ್ನ ಗೆದ್ದಿರಂತ ಒಬ್ಬ ರಾಷ್ಟ್ರಭಕ್ತ. ಹಾಗಾಗಿ ಅವರು
ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವ ಅನುಮಾನನೂ ಕೂಡ ಇಲ್ಲ. ಸಮೀಕ್ಷೆಗಳು ಅದಕ್ಕೆ ಒಂದು ರೀತಿಯ ಇಂಬು ಕೊಟ್ಟಿದೆ. ಸಮೀಕ್ಷೆಗಳು ಏನು ಜನರ ಮನಸ್ಸಿನ ಭಾವನೆ ಇದೆ ಅದು ಸಮೀಕ್ಷೆ ರೂಪದಲ್ಲಿ ಹೊರಗೆ ಬಂದಿದೆ. 100ಕ್ಕೆ 100 ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ.
ಸಮೀಕ್ಷೆ ಎಲ್ಲ ಸುಳ್ಳು, ನಾವು ಯಾವ್ದು.
ತನಕ ಅವ್ರು ಹೇಳಲೇಬೇಕು. ಕಾಂಗ್ರೆಸ್ನವರು, ಇಂಡಿಯಾ ಒಕ್ಕೂಟದವರು ಸಮೀಕ್ಷೆ ನಂಬಲ್ಲ, ನಾಳೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಏನಂತ ಮಾತನ್ನು ಅವ್ರು ಹೇಳಲೇಬೇಕು. ಯಾಕೆಂತಂದರೆ ಈಗ ನಾಳೆ ತನಕನೂ ಕೂಡ ಇವರು ಈ ಮಾತು ಹೇಳ್ಬೋದು. ನಾಳೆ ಮಧ್ಯಾಹ್ನ ಮೇಲೆ ಏನು ಹೇಳ್ತಾರೆ, ಆ EVM ಮಿಷನ್ನಲ್ಲಿ ವ್ಯತ್ಯಾಸ.